ಐ ಲವ್ you ಅನ್ನೋ ಅರ್ಥ ಇದೆಯಲ್ಲ, ಇದು ಎರಡು ಅರ್ಥ ಕೊಡ್ತದೆ. ಒಂದು ಅದ್ಭುತವಾಗಿರುವಂಥ ಎಕ್ಸಾಂಪಲ್ ಕೊಡ್ತೀನಿ, ಅದನ್ನು ನೀನು ಗಮನ ಕೊಟ್ಟು ಆಲಿಸು. ಒಬ್ಳು ಹುಡುಗಿ, ಬೇಡ ಹುಡುಗ, ಒಬ್ಬ ಹುಡುಗ, ವಾಹ್ ನನಗೆ ಜಿಂಕೆ ಕಂಡ್ರೆ ಬಹಳ ಇಷ್ಟ, ನಾನು ಅದನ್ನು ಪ್ರೀತಿಸ್ತೀನಿ ಅಂತ ಹೇಳ್ತಾನೆ. ಅದನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ಇಬ್ಬರು ಎರಡು ರೀತಿ. ಅದನ್ನು ಯಾರ್ಯಾರು ಅವನು ಹೇಳ್ತಾರ, I love you dear, deer I love you ಅಂತ. ಅಂದರೆ ನಾನು ಜಿಂಕೆಯನ್ನು ಇಷ್ಟಪಡ್ತೀನಿ, ಪ್ರೀತಿಸ್ತೀನಿ. ಅದರ ಅರ್ಥ ಏನು? ಜಿಂಕೆನ ಪ್ರೀತಿಸ್ತೀನಿ ಅವನು ಹೇಳ್ಬಿಟ್ಟ. ಆದರೆ ಎದುರುಗಡೆ ಇರೋಂಥವ್ರು ಅರ್ಥೈಸ್ಕೊಂಡಿರೋದು ಏನು ಅಂದರೆ, ಪಾಪ ಇವನು ಜಿಂಕೆನ ಬಹಳ ಇಷ್ಟಪಡ್ತಾನೆ. ನಿಜವಾಗ್ಲೂ ಅವನು ಹೇಳ್ತಾ ಇರೋದು ಐ ಲವ್ you ಅಂತ ಜಿಂಕೆನ ಇಷ್ಟಪಡ್ತೀನಿ ಅಂತಲ್ಲ, ಜಿಂಕೆನ ಕಬಾಬ್ ಮಾಡ್ಕೊಂಡು ತೊಡೆ ಮಾಂಸನ ಅಗದ್ ತಿಂತಾ ಇದ್ದೀನಿ, ಇದನ್ನ ಐ ಲವ್ you ಅಂತ ಹೇಳ್ತಾವನೆ. ಅಂದ್ರೆ ಜಿಂಕೆ ಮಾಂಸ ಕಂಡ್ರೆ ನಂಗೆ ಬಹಳ ಪ್ರೀತಿ ಅಂತ. ಅರ್ಥೈಸ್ಕೊಳ್ಳೋರು ಏನ್ ಹೇಳ್ತಾರೆ, ಜಿಂಕೆ ಕಂಡ್ರೆ ಬಹಳ ಇಷ್ಟ ಅಂದ್ರೆ ಅವನು ಜಿಂಕೆನ ಪ್ರೀತಿಸ್ತಾವನೆ. ಜಿಂಕೆನ ಪ್ರೀತಿಸ್ತಾ ಇಲ್ಲ, ಜಿಂಕೆ ಮಾಂಸವನ್ನ ಪ್ರೀತಿಸ್ತಾವನೆ. ನಿಜವಾಗ್ಲೂ ಜಿಂಕೆನ ಪ್ರೀತಿಸಿದ್ರೆ ಅದನ್ನ ತಗೊಂಡೋಗಿ ಏನೋ ಕಷ್ಟದಲ್ಲಿದ್ದಾಗ ತಗೊಂಡೋಗಿ ಕಾಡಿಗೆ ಬಿಟ್ಬಿಟ್ಟು ಬರ್ತಾನೆ. ಎಲ್ಲೋ ಮಧ್ಯದಲ್ಲಿ ರೋಡ್ ತಪ್ಪಿಸ್ಕೊಂಬಂದ್ಬಿಟ್ಟೈತೆ, ಕಾಡು ತಪ್ಪಿಸ್ಕೊಂಡು ರೋಡಿಗೆ ಬಂದ್ಬಿಟ್ಟೈತೆ, ಅದನ್ನ ತಗೊಂಡೋಗಿ ಕಾಡಿಗೆ ಬಿಟ್ಟು ಬರ್ತಾನೆ. ಸೊ ಐ ಲವ್ ಸ್ನೇಕ್ ಅಂತಂದರೆ ಅವನು ಯಾರೋ, ಅವನ ಹೆಸರೇನೋ ಗೊತ್ತಿಲ್ಲ, ಡಿಸ್ಕವರಿ ಚಾನಲ್ ಬರ್ತಾನೆ ಮ್ಯಾನ್ ವರ್ಸಸ್ ವೈಲ್ಡಲ್ಲಿ. ಹಾವು, I love snakes, ತಲೆ ಕಟ್ ಮಾಡು, ಚರ್ಮ ಸುಲಿ, ಚೆನ್ನಾಗಿ ಬೇಯಿಸು, ಒಂದು ಕಡ್ಡಿಗೆ ಸುತ್ತಬಿಟ್ಟು ತಿನ್ನು. ಸೊ ಐ ಲವ್ ಸ್ನೇಕ್ ಅಂದರೆ ತಿನ್ನಕ್ಕೆ. ಅದೇ ಒಬ್ಬ ಉರಗ ಪ್ರೇಮಿಗಳು, ಉಗರ ಉರಗ ಪ್ರೇಮಿಗಳು ಏನು ಮಾಡ್ತಾರೆ, ಹಾವು ಬಂತು ಫೋನ್ ಮಾಡಿದ್ರು, ಅವರೆಲ್ಲ ಬಂದು ಒಂದು ಚೀಲಕ್ಕೆ ಹಾಕೊಂಡು ತಗೊಂಡು ಕಾಡಿಗೆ ಬಿಟ್ಬಿಡ್ತಾರೆ. ನಿಜವಾಗ್ಲೂ ಪ್ರೀತಿ ಅಂದರೆ ಈ ರೀತಿ. ಆದರೆ ಅರ್ಥೈಸ್ಕೊಳ್ಳೋದು ಎರಡು ರೀತಿ. ಅವರು ಒಳಗಡೆಯಿಂದ ಯಾವ ಪ್ರೀತಿನ ವ್ಯಕ್ತಪಡಿಸ್ತಾ ಹೋದ್ರೆ, ನಾನು ತಿನ್ನಬೇಕು ಅಂತನ ಅಥವಾ ತಗೊಂಡು ಕಾಡಿಗೆ ಬಿಡಬೇಕು ಅಂತನ. ಅದೇ ರೀತಿ ನೀನು ಮಾಡ್ತಾ ಇರೋದು ಅಷ್ಟೇ. ಐ ಲವ್ you ಅಂತ ನಿನ್ನ ಹುಡುಗಿಗೆ ಹೇಳ್ತಾ ಇದಲ್ಲ, ಐ ಲವ್ you ಅನ್ನೋದ್ರ ಅರ್ಥ ಏನು ಅಂದ್ರೆ ಅವಳನ್ನ ಭೋಗಿಸ್ಬೇಕು ಅಂತ. ಚೆನ್ನಾಗಿ ಜಿಂಕೆ ತೊಡೆ ಮಾಂಸನ ಹೆಂಗೆ ಅಗದು ಜಿಗದು ತಿಂತಾರೆ, ಆ ಹುಡುಗಿನ ಚೆನ್ನಾಗಿ ನೀನು ಎಂಜಾಯ್ ಮಾಡ್ಬಿಡ್ಬೇಕು. ಇದು ಲವ್ ಒಂದು. ಇನ್ನೊಂದು ಸಹಜವಾದಂಥ ಪ್ರೀತಿ, ಅದು ಕಾಮಕ್ಕೋಸ್ಕರ ಅಲ್ಲ. ನಿಜವಾಗ್ಲೂ ಮದುವೆ ಆಗಿ ನೀನು ಮಕ್ಕಳು ಮಾಡ್ಕೊ, ಏನು ಬೇಕಾದ್ರೂ ಮಾಡ್ಕೊ, ಅದು ಬೇರೆ ವಿಚಾರ. ಆದರೆ ನೀನು ಪ್ರೀತಿ ಮಾಡ್ತಾ ಇದೆಯಲ್ಲ, ಇದು ತೊಡೆ ಮಾಂಸ ಕಿತ್ಕೊಂಡು ತಿನ್ನುವಂಥ ಪ್ರೀತಿ, ತಗೊಂಡೋಗಿ ಕಾಡಿಗೆ ಬಿಟ್ಬಿಟ್ಟು ಉಳಿಸೋ ಅಂಥ ಪ್ರೀತಿ ಅಲ್ಲ ಇದು ನೀನು ಮಾಡ್ತಾ ಇರೋದು. ನಾನು ಹೇಳೋದು ನಿನಗೆ ಅರ್ಥ ಆಗಲಿ ಅಂತ ಉದಾಹರಣೆ ಸಮೇತ ಹೇಳಿದ್ದೀನಿ. ನೀನು ಎಷ್ಟು ಪ್ರಮಾಣದಲ್ಲಿ ಅರ್ಥ ಮಾಡ್ಕೊಳ್ತೀಯೋ ಅಥವಾ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆಯಾ ಇಲ್ಲೋ ಗೊತ್ತಿಲ್ಲ. ನಿಂಗೆ ಅರ್ಥ ಆಗಲಿಲ್ಲ ಅಂದರೆ ಕೇಳು, ಮತ್ತೆ ಬಿಡಿಸ್ಬೇಕಾದ್ರೆ ಹೇಳ್ತೀನಿ.